ಕಾಂಗ್ರೆಸ್ ಶಾಸಕರು ಹೋಗಿರೋ ಅಂದ್ರೆ ಸಚಿವರ ಸಮೇತ ದೆಹಲಿಗೆ ಹೋಗಿರೋ ವಿಚಾರ ದೊಡ್ಡ ದೊಡ್ಡ ಸದ್ದಾಗ್ತಾ ಇದೆ ಹೈಕಮಾಂಡ್ ಭೇಟಿ ಮಾಡಕ್ಕೆ ಹೋಗಿದ್ದಾರೆ ಚಲವರಾಯಸ್ವಾಮಿ ಆದಿಯಾಗಿರಾಯ ಸ್ವಾಮಿ ಹೋಗಿದಾರೆ ಎಲ್ಲೋ ಗೊತ್ತಿಲ್ಲ ನನಗೆ ಬಟ್ ಇವರೇ ಹೇಳಿದಾರಲ್ಲುಮಾರ್ ನಾನು ಉತ್ತರ ಏನು ಹೇಳಿ ಡೆಲ್ಲಿ ಹೋಗಿದ್ದಾರೆ ನಾನು ಮಾತಾಡದೆ ಅವರ ಜೊತೆಯಲ್ಲಿ ಇವತ್ತು ಮಾತಾಡದೆ ಇದರಲ್ಲಿ ಬಂದಿದ್ದರು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕೂಡ ಬಂದಿದ್ರು ಅವ್ರು ಮಾತಾಡಿದಾಗ ನಾನು ಬಂದಿರೋದು ಕೇಂದ್ರ ಸರ್ಕಾರದ ಕೃಷಿ ಸಚಿವರಿಗೆ ಭೇಟಿ ಮಾಡಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರು

ಅದೇಪ್ಪ ನಾನು ಈಗ ಹೈಕಮಾಂಡ್ನವರು ತೀರ್ಮಾನ ಮಾಡೋದು ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ ಸರ್ಕಾರ ರಚನೆ ಮಾಡಿ ಪುನರ್ ರಿಸಪಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು ಹೈಕಮಾಂಡ್ ಹೈಕಮಾಂಡ್ನವ್ರು ಮಾತಾಡಿದಾರ ಏನು ಮಾಡೋಕ್ಕಾಗಲ್ಲ ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು ಈಗಲೂ ಹೋಗಿ ಉಂಟು ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು ಡಿ ಕೆ ಶಿವಕುಮಾರ್ ಕೇಳಬೇಕು ಎಲ್ಲರೂ ಕೇಳಬೇಕು ಹೌದು ಈಗಲೂ ಈಗಲೂ ಮಾತು ತಪ್ಪಲ್ಲ ನಾನು

ಏನ ಇಷ್ಟೋತ್ತು ಗಂಟೆ ಹೇಳಿದ್ದೇನೆ ನಾಳೆ ಭೇಟಿ ಮಾಡ್ತೀನಿ ಅಂತ ಅದ್ರೂ ಗೊತ್ತಾಗಲ್ಲ ನಿಮಗೆ ಈಗ ಸರ್ ಈಗ ಸರ್ ಡಿ ಕೆ ಶಿವಕುಮಾರ್ ಅವರು ಪಟ್ಟ ಪಡತಿದ್ರೆ ಮಾತನಾಡಿದ್ರೆ ಅದ್ರೆ ಕೆಲಾ ಕಾಂಗ್ರೆಸ್ ಶಾಸಕರು ಪ್ರಾಂಪ್ಟ್ ಆಗಿ ರಾಮರಾವ್ ಅವರ ವೈರಂಗಬಾಗ್ ಮಾತನಾಡಕ್ಕೆ ಮತ್ತೆ ಶುರು ಮಾಡಿದ್ದಾರೆ ಸೋ ಶಾಸಕರುಗಳನ್ನ ಮಾತಾಡಬೇಡಿ ಅಂತ ಹೇಳಿ ಒಂದು ಕರೆ ಕೊಟ್ಟಿತ್ತು ಅದ್ರೂ ಮಾತಾಡ್ತಾ ಇದ್ದಾರೆ ಅಂತ ಹೈಕಮಾಂಡ್ ಕಮಾಂಡರ್ ಹೇಳಿದರಾ ಇಲ್ಲ ಆ ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋದು ಶಾಸಕರುಗಳು ಒಂದ್ ಮಾತು ಹೇಳಿದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗಬೇಕು ಶಾಸಕರು ಭದ್ರ ಆಗಬೇಕು ಮಂತ್ರಿಗಳು ಭದ್ರ ಆಗಬೇಕು

ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ